ನಮಸ್ಕಾರ ಸ್ನೇಹಿತರೆ, ಪುಸ್ತಕಗಳ ಲೋಕದಲ್ಲಿ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಹಣೆ ಬರಹದ ಕಥೆಯ ಬಗ್ಗೆ ತಿಳಿದುಕೊಳ್ಳೋಣ. ಒಂದು ಊರಿನಲ್ಲಿ ಬುದ್ಧರು ವಾಸಿಸುತ್ತಿದ್ದರು. ಅದೇ ಊರಿನಲ್ಲಿ ಒಬ್ಬ ಬಡ ರೈತ ಕೂಡ ವಾಸಿಸುತ್ತಿದ್ದನು. ಅವನು ಗುರುಗಳ ಹತ್ತಿರ ಬಂದು, ಗುರುಗಳೇ, ನನ್ನ ಹಣೆ ಬರಹ ಚೆನ್ನಾಗಿಲ್ಲ. ನಾನು ಏನಾದರೂ ಕೆಲಸ ಮಾಡಿದರೂ ಪರಿಶ್ರಮಕ್ಕೆ ಫಲ ಸಿಗುವುದಿಲ್ಲ. ಏನು ಮಾಡಿದರೂ ಕೆಟ್ಟು ಹೋಗುತ್ತದೆ. ನಾನು ವ್ಯವಸಾಯ ಮಾಡುತ್ತೇನೆ, ಆದರೆ ಯಾವುದೇ ಫಲ ಸಿಗುವುದಿಲ್ಲ. ಇದರಿಂದ ನಾನು ತುಂಬ ತೊಂದರೆಯಲ್ಲಿದ್ದೇನೆ. ನನ್ನ ಜೊತೆ ಹೀಗೇಕೆ ಆಗುತ್ತದೆ ಗುರುವೇ ಎಂದನು. ಇದರ ಪರಿಹಾರಕ್ಕಾಗಿ ಎಷ್ಟೋ ಗುರುಗಳೊಂದಿಗೆ ಚರ್ಚಿಸಿದೆ, ಅವರ ಸಲಹೆ ತೆಗೆದುಕೊಂಡೆ, ಅವರು ಹೇಳಿದ ಹಾಗೆ ನಡೆದುಕೊಂಡೆ. ನಾನು ಎಲ್ಲ ತರಹದ ಪೂಜೆಗಳನ್ನು ಕೂಡ ಮಾಡಿದೆ. ಇದರಿಂದ ಯಾವ ಲಾಭವೂ ಸಿಗುತ್ತಿಲ್ಲ ಎಂದನು. ನನ್ನ ಸುತ್ತಲಿನ ಬೇರೆ ರೈತರ ಬೆಳೆಗಳು ತುಂಬ ಚೆನ್ನಾಗಿ ಬರುತ್ತವೆ. ಅವರು ನನ್ನ ತರಹ ಕಷ್ಟಪಡುವುದಿಲ್ಲ ಎಂದನು. ನಾನು ಕೇಳಿದ್ದೇನೆ, ನೀವು ಎಲ್ಲರ ಸಮಸ್ಯೆಗಳಿಗೆ ಪರಿಹಾರ ಹೇಳುತ್ತೀರಿ. ಆದ್ದರಿಂದ ನೀವು ನನ್ನ ಸಮಸ್ಯೆಗೆ ಪರಿಹಾರ ಹೇಳಿ. ನೀವು ನನ್ನ ಹಣೆ ಬರಹ ಬದಲಿಸಬಹುದಾ ಎಂದನು. ರೈತನ ಮಾತನ್ನು ಕೇಳಿದ ಗುರುಗಳು ನಗುತ್ತಾ, ನಿನ್ನ ಹಣೆ ಬರಹ ತುಂಬ ಚೆನ್ನಾಗಿದೆ, ನಿನ್ನ ಹತ್ತಿರ ಎಲ್ಲವೂ ಇದೆ ಎಂದರು. ಹೇ ಗುರುವೇ, ನಾನು ಯಾವ ಕೆಲಸಕ್ಕೆ ಕೈ ಹಾಕಿದರೂ ಅದು ನಿಂತು ಹೋಗುತ್ತದೆ. ಹೊಲದಲ್ಲಿ ಚೆನ್ನಾಗಿ ಬೆಳೆ ತೆಗೆಯಲಾಗುವುದಿಲ್ಲ ಎಂದನು. ನಿನ್ನ ದೇಹ ಚೆನ್ನಾಗಿದೆ, ನಿನ್ನ ಬುದ್ಧಿ ಕೂಡ ಚೆನ್ನಾಗಿ ಕೆಲಸ ಮಾಡುತ್ತದೆ, ನಿನ್ನ ಹತ್ತಿರ ಜಮೀನು ಇದೆ ಎಂದರು. ನಿನಗೆ ಯಾವ ಕೊರತೆಯೂ ಇಲ್ಲ, ನಿನ್ನ ಹಣೆ ಬರಹ ತುಂಬ ಚೆನ್ನಾಗಿದೆ ಎಂದರು. ಗುರುಗಳೇ, ನನ್ನ ಹಣೆಬರಹ ಬದಲಾಗುವ ಹಾಗೆ ಯಾವುದಾದರೂ ಮಂತ್ರ ಹೇಳಿ ಎಂದನು. ಆಯಿತು, ನಿನಗೆ ನಾನು ಉಪಾಯ ಹೇಳುವೆ. ನಿನಗೆ ಗೊತ್ತಾ, ನಿನ್ನ ಹೊಲದಲ್ಲಿ ನಿಧಿ ಸಂಗ್ರಹವೇ ಇದೆ ಎಂದರು. ಇದನ್ನು ಕೇಳಿದ ರೈತ ಆಶ್ಚರ್ಯನಾಗಿ, ಗುರುಗಳೇ, ನೀವು ಏನು ಹೇಳುತ್ತಿದ್ದೀರಾ ಎಂದನು. ಹೇಳಿ ಗುರುಗಳೇ, ನನ್ನ ಜಮೀನಿನಲ್ಲಿ ಯಾವ ಭಾಗದಲ್ಲಿ ನಿಧಿ ಸಂಗ್ರಹವಿದೆ ಎಂದನು. ಗುರುಗಳು, ನಾನು ಹೇಗೆ ಹೇಳುವೆನೋ ಹಾಗೆ ಮಾಡುತ್ತಾ ಹೋಗು, ನಿನಗೆ ಸಂಪತ್ತು ಸಿಗುತ್ತದೆ ಎಂದರು. ಹೇಳಿ ಗುರುವೇ, ಏನು ಮಾಡಬೇಕು? ನೀವು ಹೇಳಿದ ಹಾಗೆ ಮಾಡುತ್ತೇನೆ. ಗುರುಗಳು, ಹೋಗು, ನಿನ್ನ ಜಮೀನನ್ನು ಚೆನ್ನಾಗಿ ಉಳುಮೆ ಮಾಡಿ ಒಂದು ಪುಟ್ಟಿ ಅದರಿಂದ ಮಣ್ಣು ತೆಗೆದುಕೊಂಡು ಬಾ ಎಂದರು. ರೈತ ಓಡುತ್ತಾ ಹೊಲಕ್ಕೆ ಹೋಗಿ ಬುಟ್ಟಿ ಮಣ್ಣು ತಂದು ತೋರಿಸಿದನು. ಗುರುಗಳು ನೋಡಿ, ಇಂದಿನಿಂದ ಒಂದು ತಿಂಗಳು ಹೊಲವನ್ನು ಚೆನ್ನಾಗಿ ಮತ್ತೆ ಉಳುಮೆ ಮಾಡಿ ಮತ್ತೆ ಮಣ್ಣು ತಂದು ತೋರಿಸು ಎಂದರು. ರೈತ ಯೋಚನೆ ಮಾಡುತ್ತಾ ಗುರುಗಳು ನಿಧಿಯ ಬಗ್ಗೆ ಯಾಕೆ ಹೇಳುತ್ತಿಲ್ಲ ಎಂದುಕೊಂಡನು. ಮತ್ತೆ ಅವನು, ಗುರುಗಳೇ ಹೇಳಿ, ಯಾವ ಭಾಗದಲ್ಲಿ ಸಂಪತ್ತು ಸಿಗುತ್ತದೆ? ನಾನು ಈಗಲೇ ಹೊರತೆಗೆದು ತರುತ್ತೇನೆ ಎಂದನು. ಗುರುಗಳು ಶಾಂತ ರೀತಿಯಿಂದ, ಎಲ್ಲ ಕೆಲಸಕ್ಕೆ ಅದರದ್ದೇ ಆದ ಸಮಯ ಇರುತ್ತದೆ. ಕೆಲಸ ಒಳ್ಳೆಯ ಸಮಯದಲ್ಲಿ ಆದರೆ ಶುಭ ಫಲವನ್ನು ಕೊಡುತ್ತದೆ ಎಂದರು. ರೈತನ ಮನಸ್ಸು ಸಂಪತ್ತು ಹೊರತೆಗೆಯಲು ಕಾತುರದಿಂದ ಕಾಯುತ್ತಿತ್ತು. ರಾತ್ರಿ ನಿದ್ದೆಯಲ್ಲಿ ಕೂಡ ಸಂಪತ್ತು ಕನಸಿನಲ್ಲಿ ಬರುತ್ತಿತ್ತು. ರೈತ ನಾನು ಶ್ರೀಮಂತಿಕೆ ಜೀವನ ನಡೆಸಬಹುದು ಎಂದುಕೊಳ್ಳುತ್ತಿದ್ದ. ನೋಡುತ್ತಾ ನೋಡುತ್ತಾ ಒಂದು ತಿಂಗಳು ಅವಧಿ ಮುಗಿಯಿತು. ರೈತ ಹೊಲಕ್ಕೆ ಹೋಗಿ ಮತ್ತೆ ಮಣ್ಣು ತೆಗೆದುಕೊಂಡು ಬಂದು ಮಹಾತ್ಮರಿಗೆ ತೋರಿಸಿದ. ಹೇಳಿ, ನಿಧಿ ಎಲ್ಲಿದೆ ಎಂದನು. ಗುರುಗಳು, ನೀನು ಎಲ್ಲ ಭೂಮಿಯನ್ನು ಉಳುಮೆ ಮಾಡಿ ಮಣ್ಣು ತಂದಿದ್ದೀಯಾ ಅಥವಾ ಇಲ್ಲವಾ ಎಂದರು. ಆಗ ರೈತ, ಇಲ್ಲ ಪ್ರಭು, ಕೇವಲ ಒಂದು ಬುಟ್ಟಿ ಮಾತ್ರ ಅಗೆದು ತಂದಿರುವೆನು ಎಂದನು. ಗುರುಗಳು ರೈತನಿಗೆ, ನೀನು ಪೂರ್ತಿ ಜಮೀನು ಉಳುಮೆ ಮಾಡಿದರೆ ಮಾತ್ರ ಸಂಪತ್ತು ನಿನಗೆ ಸಿಗುತ್ತದೆ ಎಂದರು. ನೀನು ನಿನ್ನ ಜಮೀನನ್ನು ಉಳುಮೆ ಮಾಡದಿದ್ದರೆ ಆ ಸಂಪತ್ತು ಹೊರಬರುವುದಿಲ್ಲ ಎಂದರು. ಮತ್ತೆ ರೈತ ಯೋಚನೆಯಲ್ಲಿ ಮುಳುಗಿದ ಮತ್ತು ಜಮೀನು ಉಳುಮೆ ಮಾಡಿದ. ನಂತರ ಮತ್ತೆ ಅದೇ ಮಣ್ಣು ತೆಗೆದುಕೊಂಡು ಬಂದ. ಅದನ್ನು ನೋಡಿ ಗುರುಗಳು, ಇಲ್ಲ, ಈಗ ಕೂಡ ಚೆನ್ನಾಗಿ ಉಳುಮೆ ಮಾಡಿಲ್ಲ, ಪ್ರಯತ್ನಿಸು, ಇನ್ನೊಮ್ಮೆ ಚೆನ್ನಾಗಿ ನೆಲವನ್ನು ಅಗಿ ಎಂದರು. ಆಗ ರೈತ, ಅದು ಯಾವ ಉಳುಮೆಯ ಸಾಧನವೂ ನನ್ನ ಹತ್ತಿರ ಇಲ್ಲ ಪ್ರಭು, ಅದರ ಬದಲಿಗೆ ನಾನು ಖುದ್ದಾಗಿ ಅಗೆಯುತ್ತೇನೆ ಎಂದನು. ಗುರುಗಳು ಮತ್ತೊಮ್ಮೆ ಕಷ್ಟಪಟ್ಟು ನೋಡು ಎನ್ನುತ್ತಾರೆ. ಅದರ ಪ್ರತಿಫಲ ನಿನಗೆ ಸಿಗುತ್ತದೆ ಎಂದರು. ರೈತ ಗುರುಗಳ ಮಾತು ಕೇಳಿ ಮತ್ತೆ ಹೊಲದಲ್ಲಿ ಪರಿಶ್ರಮ ಪಡುತ್ತಾನೆ. ನಂತರ ಒಂದು ಬುಟ್ಟಿ ಮಣ್ಣು ತೆಗೆದುಕೊಂಡು ಹೋಗುತ್ತಾನೆ. ಈ ಸಾರಿ ಗುರುಗಳು ನೋಡಿ, ಆಯಿತು, ಈಗ ಸರಿಯಿದೆ, ಆದರೆ ನಿನಗೆ ಇನ್ನೊಂದು ಕೆಲಸ ಮಾಡುವುದಿದೆ ಎನ್ನುತ್ತಾರೆ. ಹೋಗು, ಈಗ ನಿನ್ನ ಹೊಲದಲ್ಲಿ ಯಾವ ಬೀಜಗಳನ್ನು ಹಾಕಲು ಬಯಸುವೆಯೋ ಆ ಬೀಜಗಳನ್ನು ಹಾಕು ಎನ್ನುತ್ತಾರೆ. ಹೇ ಗುರುವೇ, ನೀವು ಸಂಪತ್ತಿನ ಬಗ್ಗೆ ತಿಳಿಸಿದ್ದೀರಿ, ಮಧ್ಯದಲ್ಲಿ ಈ ಬೀಜಗಳ ಮಾತೇಕೆ ಎಂದನು. ನೋಡು, ನಿನಗೆ ಸಂಪತ್ತು ಬೇಕೆಂದರೆ ಬೀಜಗಳನ್ನು ಹಾಕಲೇಬೇಕು ಎಂದರು. ರೈತ, ನೀವು ಹೇಳಿದ ಹಾಗೆ ಮಾಡುತ್ತೇನೆ, ಆದರೆ ಈಗ ಬೀಜ ಖರೀದಿಸಲು ನನ್ನ ಹತ್ತಿರ ಹಣವಿಲ್ಲ. ಸ್ವಲ್ಪ ದಿನ ಕಳೆದ ನಂತರ ಬೀಜದ ಬೆಲೆ ಕಡಿಮೆಯಾಗುತ್ತದೆ, ಆಗ ನಾನು ಖರೀದಿಸುವೆ ಎಂದನು. ಗುರುಗಳು ಹೇಳುತ್ತಾರೆ, ನಿನಗೆ ಹೇಳಿದ್ದೆ, ಕೆಲಸವನ್ನು ಸಮಯಕ್ಕೆ ಸರಿಯಾಗಿ ಮಾಡಿದರೆ ಮಾತ್ರ ಲಾಭ ಪಡೆಯಬಹುದು ಎಂದರು. ಆ ಕೆಲಸ ಸಮಯಕ್ಕೆ ಆಗದಿದ್ದರೆ ಅದರ ಫಲ ನಮಗೆ ಸಿಗುವುದಿಲ್ಲ ಎಂದರು. ಈಗಲೇ ಹೋಗು, ಬೀಜ ಹಾಕು ಎನ್ನುತ್ತಾರೆ. ರೈತ ಗುರುಗಳಿಗೆ ನಮಸ್ಕರಿಸಿ ಹೋಗುತ್ತಾನೆ. ಬೀಜ ತಂದು ಹೊಲದಲ್ಲಿ ಹಾಕಿದ. ಮತ್ತೆ ಗುರುಗಳ ಹತ್ತಿರ ಹೋದ.
ನೀವು ಹೇಳಿದ ಹಾಗೆ ಮಾಡಿದೆ. ಈಗ ಹೇಳಿ, ಸಂಪತ್ತು ಎಲ್ಲಿದೆ ಎಂದನು. ಗುರುಗಳು, ನಿನಗೆ ಇನ್ನೊಂದು ಕೆಲಸ ಮಾಡುವುದಿದೆ. ಆಗ ಸಂಪತ್ತು ನಿನ್ನ ಕಣ್ಣಿಗೆ ಕಾಣುತ್ತದೆ ಎಂದರು. ರೈತ, ಹೇಳಿ ಗುರುಗಳೇ, ಅದ್ಯಾವ ಕೆಲಸ ಎಂದನು. ನೀನು ಬೀಜದ ಫಸಲನ್ನು ಚೆನ್ನಾಗಿ ನೋಡಿಕೊ. ಅದಕ್ಕೆ ಯಾವುದೇ ರೋಗ ಬರದಂತೆ ಮತ್ತು ಬೆಳೆ ಚೆನ್ನಾಗಿರುವಂತೆ ನೋಡಿಕೊ ಎಂದರು. ಹಾಕಿದ ಎಲ್ಲ ಬೀಜಗಳು ಚೆನ್ನಾಗಿ ಮೊಳಕೆ ಬಂದರೆ ನಿನ್ನ ಸಂಪತ್ತು ನಿನಗೆ ಸಿಗುತ್ತದೆ. ಆಗ ನನ್ನ ಹತ್ತಿರ ಬರುವ ಅವಶ್ಯಕತೆ ಇಲ್ಲ ಎನ್ನುತ್ತಾರೆ. ರೈತ ಮತ್ತೆ ನಮಸ್ಕರಿಸಿ ಹಿಂತಿರುಗಿದ. ಹೊಲದ ಬೆಳೆಯನ್ನು ಚೆನ್ನಾಗಿ ನೋಡಿಕೊಂಡನು. ಈಗಲೂ ಸಂಪತ್ತು ಕನಸಲ್ಲಿ ಬರುತ್ತಿತ್ತು. ಬೆಳೆ ಚೆನ್ನಾಗಿ ಬಂದರೆ ನನಗೆ ಸಂಪತ್ತು ಕೂಡ ಬರುತ್ತದೆ ಎಂದುಕೊಳ್ಳುತ್ತಿದ್ದ. ಬೆಳೆ ಬೆಳೆಸಲು ಹಗಲು ರಾತ್ರಿ ಶ್ರಮಿಸುತ್ತಿದ್ದನು. ಬೆಳೆಗೆ ಯಾವ ತೊಂದರೆ ಬರದಂತೆ ನೋಡಿಕೊಂಡನು. ನೋಡ ನೋಡುತ್ತಾ ಆ ದಿನ ಬಂದೇ ಬಿಟ್ಟಿತು. ಹೊಲ ತುಂಬಾ ಚೆನ್ನಾಗಿ ಕಾಣುತ್ತಿತ್ತು. ಆಗ ರೈತನಿಗೆ ಗುರುಗಳ ಮಾತು ನೆನಪಿಗೆ ಬಂತು. ಸಂಪತ್ತು ಭೂಮಿಯ ಒಳಗಿಂದ ಹೊರಬಂದಿತ್ತು. ಈ ರೈತನ ತೆರನಾಗಿ ಯಾರೂ ಬೆಳೆ ಬೆಳೆದಿಲ್ಲ. ಊರ ಜನ ಅವನನ್ನು ಹೊಗಳತೊಡಗಿದರು. ರೈತ ಮತ್ತೆ ಗುರುಗಳ ಕಾಲಡಿಯಲ್ಲಿ ಕುಳಿತು ಸಂತೋಷದ ಕಣ್ಣೀರು ತುಂಬಿದ್ದ ಕಣ್ಣುಗಳಿಂದ ಕೈ ಮುಗಿದು, ಗುರುವೇ, ನನ್ನ ಸಂಪತ್ತು ಸಿಕ್ಕಿತು ಎಂದನು. ಮೊದಲು ಏಕೆ ಈ ಸಂಪತ್ತು ಸಿಗುತ್ತಿಲ್ಲ ಗುರುವೇ ಎಂದನು. ಗುರುಗಳು, ಯಾವಾಗಲೂ ಹಣೆಬರಹಕ್ಕೆ ಹೊಣೆ ಮಾಡಬಾರದು. ನಿನ್ನ ಹಣೆಬರಹ ಸರಿಮಾಡಲು ಯೋಚಿಸುತ್ತಿದ್ದೆ. ನೀನು ಮರೆತಿದ್ದೆ ನಿನ್ನ ಹಣೆಬರಹ ಮೊದಲಿಗಿಂತಲೂ ಚೆನ್ನಾಗಿದೆ. ನೀನು ಸರಿಯಾಗಿ ಕೆಲಸ ಮಾಡುತ್ತಿರಲಿಲ್ಲ. ನೀನು ಬಯಸುತ್ತಿದ್ದೆ. ನೀನು ಕೆಲಸ ಮಾಡಲಾರದೆ ನಿನ್ನ ಬೆಳೆ ಎಲ್ಲರಿಗಿಂತಲೂ ಚೆನ್ನಾಗಿ ಬೆಳೆಯಬೇಕೆಂದು ಯೋಚಿಸುತ್ತಿದ್ದೆ. ಅದೇ ಸಮಯಕ್ಕೆ ನಾನು ಸಂಪತ್ತಿನ ಉಪಾಯ ಹೇಳಿದೆ ಎಂದರು. ನೀನು ಸರಿಯಾದ ಸಮಯಕ್ಕೆ ಸರಿಯಾದ ಕೆಲಸ ಮಾಡಿದೆ. ನಿನ್ನ ಹತ್ತಿರವಿರುವ ನಿಜವಾದ ಸಂಪತ್ತು ನಿನ್ನ ಶರೀರ. ಈ ಶರೀರದ ಮೂಲಕ ಏನು ಬೇಕೋ ಅದನ್ನು ಪಡೆದುಕೊಳ್ಳಬಹುದು ಎಂದರು. ನಾವು ನಮ್ಮ ಮಾಡುವ ಕರ್ಮಗಳನ್ನು ಸರಿಪಡಿಸಿಕೊಳ್ಳಬೇಕೇ ವಿನಃ ನಮ್ಮ ಹಣೆಬರಹವನ್ನಲ್ಲ. ಆಡಿಯೋ ಕೇಳಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು.